ಚಲಪತಿ ಸರ್, ಚಲಪತಿ ಸರ್, ಈ ಈ ಕೇಸಲ್ಲಿ ಪೊಲೀಸರ ರೋಲ್ ಏನು ಸರ್? ಈಗ ಡಿ ಎನ್ ಎವರೆಗೂ ಬಂದಿದೆ, ಇದು ಎಫ್ ಎಸ್ ಆರ್ ವರೆಗೂ ಬಂದಿದೆ ಅಂತ ಹೇಳಿದಾಗ ಪ್ರತ್ಯಕ್ಷ ಸಾಕ್ಷಿಗಳ ವಿಚಾರ, ಕಣ್ಣಾರೆ ಕಂಡೆ ನಾನು ಇದನ್ನು ಕಣ್ಣಾರೆ ನೋಡಿದೆ ಅಂತ ಹೇಳಿದಾಗ ಪೊಲೀಸರು ಈ ಒಂದು ಆಧಾರದ ಮೇಲೆ ಏನು ಹೆಜ್ಜೆ ಇಡ್ತಾರೆ ಕೋರ್ಟಲ್ಲಿ ಅಂತ?
ಹಾಂ ನೋಡಿ,
ದಂಡುಪಾಳ್ಯ ಗ್ಯಾಂಗನ್ನು ಹೆಡೆಮುರಿ ಕಟ್ತವ್ರು ತಾವು.
ಅಲ್ಲ, ಇದರಲ್ಲಿ ಒಂದೇನು ಅಂದರೆ ಪೂರ್ತಿ ಫೈಲ್ ನೋಡಿದಾಗ ನಾವು ಕರೆಕ್ಟಾಗಿ ಇದು ಇಂತಿಷ್ಟೇ ಇದರ ಬೆಲೆ, ಹಿಂಗೇ ನಡೆಯುತ್ತೆ ಇದು ಕೇಸು ಅಥವಾ ಹಿಂಗೇ ಆಗುತ್ತೆ ಅನ್ನೋ ಒಂದು ಊಹೆನ ಒಂದು ಕನ್ಕ್ಲೂಷನ್ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ನಾವು ಬರೀ ಈ ಟಿ ವಿ, ನ್ಯೂಸ್ ಪೇಪರು ಅಥವಾ ಬೇರೆಯವರು ಹಿಂಗೆ ಹೇಳಿದ್ರು ಅಂತ ಹೇಳಿ ಆ ಆ ಒಂದು ಊಹಾಪೋಹದ ಮೇಲೆ ಇದು ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂದರೆ ಅದು ನಮ್ಮ ತಪ್ಪಾಗುತ್ತೆ.
ಹ್ಮ್ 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 ಓಕೆ
ಪ್ರಾಕ್ಟಿಕಲಾಗಿ ನಾನು ಮಾತಾಡ್ತಾ ಇದ್ದೀನಿ.
ಹ್ಮ್
ಯಾವುದೇ ಒಂದು ಕೇಸ್ ಆಗಲಿ, ಇದೊಂದೇ ಕೇಸ್ಗಂತ ನಾನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಪೂರ್ತಿ ಈಗ ನನಗೆ ಗೊತ್ತಿರೋಂಗೆ ಇದು ಸರಿಸುಮಾರು ಒಂದು ನಾಲ್ಕು ಸಾವಿರ ಪುಟಗಳು ಏನೋ ಮೂರು ಸಾವಿರದ ಮೂರು ಸಾವಿರದ ನಾನ್ನೂರು ಏನೋ ಪುಟ ಚಾರ್ಜ್ ಶೀಟ್ ಇದೆ ಅಂತ ಹೇಳಿ ನನಗೆ ಕೇಳ್ಪಟ್ಟಿದ್ದೀನಿ. ಇದರಲ್ಲಿ ನಿಜವಾಗಿ ಆ ಒಂದು ಪೇಪರ್ಗಳನ್ನ ನಾವು ನೋಡಿದಾಗ ಇದು ಇನ್ವೆಸ್ಟಿಗೇಷನ್ ಯಾವ ದಿಕ್ಕಿನಲ್ಲಿ ಸಾಕಿದೆ ಸಾಗಿದೆ, ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಇದು this can be made known only by the I Os who have previously conducted investigation.
Okay.
ಸಾಮಾನ್ಯ ಮನುಷ್ಯರು ಅಥವಾ ಅಡ್ವೊಕೇಟ್ಸು, ಪರ್ಟಿಕ್ಯುಲರ್ಲಿ ಸೀನಿಯರ್ ಅಡ್ವೊಕೇಟ್ಸು, ಅದರ ಬಗ್ಗೆ ನಾಲೆಡ್ಜ್ ಇರುವಂಥವ್ರು, ಇದು ಏನಾಗಿದೆ, ಎಲ್ಲಿ ಎಡವಿದ್ದಾರೆ ಪೊಲೀಸರು, ಎಲ್ಲಿ ತಪ್ಪು ಮಾಡಿದ್ದಾರೆ, ಎಲ್ಲಿ ಏನು ಸರಿಯಾದ ದಾರಿಲಿ ಹೋಗಿದೆ, ಎಲ್ಲಿ ಅವರು ಕ್ರಾಸ್ ರೋಡ್ ಹಿಡಿದಿದ್ದಾರೆ ಅಥವಾ ಎಲ್ಲಿ ತಪ್ಪಾಗಿದೆ, ಎಲ್ಲಿ ಹೆಜ್ಜೆ ತಪ್ಪಾಗಿಟ್ಟಿದ್ದಾರೆ ಅಂತ a senior advocate will definitely they will they will find out.
ಹ್ಮ್ Okay.
So ಈ ಪರಿಸ್ಥಿತಿಯೊಳಗೆ ಈ ಸ್ಟೇಜ್ನಲ್ಲಿ ನನಗೆ ಆ ಫೈಲ್ ಏನಾದರೂ ಸಿಕ್ಕಿದ್ರೆ ನನಗೆ ಒಂದು ಒಂದು ಸರಿಸುಮಾರು ಒಂದು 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 ತಿಂಗಳೇ ಬೇಕಾಗುತ್ತೆ ಅದನ್ನೆಲ್ಲ ಓದಿ ಆ ಒಂದು ಯಾವ ದಿಕ್ಕಿನಲ್ಲಿ ಯಾವ ದೆಸೆಯಲ್ಲಿ ಏನು ಪೊಲೀಸರು ತಪ್ಪು ಮಾಡಿದಾರಾ ಅಥವಾ ಆರೋಪಿಗಳು ಯಾವ ರೀತಿ ಅದನ್ನು ಆ ಆ ಒಂದು ಆ ಒಂದು ಕೇಸ್ಗೆ ಫಿಟ್ ಆಗ್ತಾರೆ ಅಂತ ನಾವು ಖಂಡಿತವಾಗ್ಲೂ ಹೇಳ್ಬೋದು.
ಹ್ಮ್ ಹ್ಮ್ ಓಕೆ ಹ್ಮ್ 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 ಓಕೆ.
ಈಗ ನೀವು ಹೇಳಿದ್ರಿ ಈ ಡಿ ಎನ್ ಎ ಪ್ರಶ್ನೆ, ಡಿ ಎನ್ ಎ ಅನ್ಡೌಟೆಡ್ಲಿ ಈಗ ತಾನೇ ಸಾಹೇಬ್ರು ಹೇಳಿದ್ರು, ದಿನೇಶ್ ಸಾಹೇಬರು, ಈ ಇದೆಲ್ಲ ಹೆಂಗೆ ಅಂದರೆ finger print, D N A, ಈ C C T V footage, ಇದೆಲ್ಲ ಏನು ಅಂದರೆ ಈ ತನಿಖೆಗೆ ಮುದ್ರೆ ಹೊಡೆಯುವಂಥ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ Okay. ಓಕೆ.
ಈಗ ನಾವೇನೋ ಒಂದು ಬಟ್ಟೆ ಎಲ್ಲ ಹಾಕಿ ಸೀಲ್ ಮಾಡಿ ಅಥವಾ ಬಾಗಿಲಿಗೆ ಸೀಲ್ ಹಾಕ್ಬಿಟ್ಟು ಒಂದು ಮುದ್ರೆ ಹಾಕ್ತೀವಲ್ಲ, ಆ ಥರ ಮುದ್ರೆ ಹಾಕುವಂಥ ಇದು.
ಹ್ಮ್
ನೀವು ಬೀಗನೇ ಹಾಕ್ದಿರೋ ಮುದ್ರೆ ಹಾಕಿದ್ರೆ ಏನಾಗುತ್ತೆ?
ಓಕೆ.
ಆ ಬೀಗ ಹಾಕಿದಾರೋ ಇಲ್ವೋ, ಆ ಬಟ್ಟೆ ಎಲ್ಲ ಸುತ್ತಿದಾರೋ ಇಲ್ವೋ, ಬಟ್ಟೆ ಹೊಲ್ದಿದಾರೋ ಇಲ್ವೋ, ಅದನ್ನು ನಾವು ನೋಡಬೇಕು.
ಓಕೆ.
ನಾವು ಊಹಾಪೋಹದ ಮೇಲೆ ಮಾತಾಡಿದ್ರೆ ಅದು ನಾವೇನೋ ಈ ವಿತೌಟ್ ನೋಯಿಂಗ್ ಎನಿಥಿಂಗ್ ಯಾರ ಬಗ್ಗೆನೋ ಏನೋ ಅವ್ರನ್ನ ಕಾಮೆಂಟ್ ಮಾಡ್ದಂಗಾಗಲಿ ಅಥವಾ ಅವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡ್ದಾಗಲಿ ಅಥವಾ ಅವ್ರ ಪರವಾಗಿ ಮಾತಾಡ್ದಾಗಲಿ ಆ ರೀತಿಯ ಒಂದು ಒಂದು ಭಾವನೆ ನನ್ನಲ್ಲಿ ಉಂಟಾಗುತ್ತೆ.
ಹ್ಮ್ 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 ಹ್ಞೂ ಫೈನ್ ಫೈನ್ ಈಗ ಈಗ ಹ್ಞೂ ಹ್ಞೂ
ಸೊ ಈ ಡಿ ಎನ್ ಎ ಏನಾಗಿದೆ ಏನು ಅಂತ ನನಗೇನಾದರೂ ಪೇಪರ್ ಸಿಕ್ಕಿದ್ರೆ ಖಂಡಿತ ನಾನು ಅದನ್ನು ಓದ್ಬಿಟ್ಟು ಯಾವ ರೀತಿ ಯಾವ ದಿಕ್ಕಿನಲ್ಲಿ ಏನಾಗಿದೆ ಅಂತ ಖಂಡಿತವಾಗ್ಲೂ ನಾವು ಅನಾಲಿಸಿಸ್ ಮಾಡ್ಬೋದು.
ಹ್ಞೂ ಹ್ಞೂ ಫೈನ್ ಫೈನ್
ಏನೂ ನೋಡಿದಿರ ಬರೀ ಮಾಧ್ಯಮಗಳ ಪ್ರಚಾರ ಅಥವಾ ಪೇಪರ್ಗಳ ಪ್ರಚಾರ ಅಥವಾ ಸುದ್ದಿ ಒಬ್ರಿಗಿಂದ ಒಬ್ಬರಿಗೆ ಹರಡಿ ನಾವು ಅದ್ರ ಬಗ್ಗೆ ಕನ್ಕ್ಲೂಷನ್ ಅಥವಾ ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತ ಹೇಳೋದು ಅದು ಕಷ್ಟ ಆಗ್ತದೆ.
ಓಕೆ ಫೈನ್ ದಿಲೀಪ್ ಕುಮಾರ್ ಅವರು, ನನ್ನ ಪಾಯಿಂಟ್ ಇಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ಒಂದು ಹದಿನೇಳು ಜನ ಅಂತ ಅಂದ್ಕೊಳ್ಳಿ ಸರ್, ಹದಿನೇಳು ಜನ ದಿಲೀಪ್ ಕುಮಾರ್ ಇದರಲ್ಲಿ ಇದ್ದಾರೆ ಅಂತ ಬಂದಾಗ ಒಂದು ಐದು ಜನ ಹೊಡೆದಿರಬಹುದು, ಹತ್ತು ಜನ ಹೊಡೆದಿರಬಹುದು, ಇನ್ನೊಂದು ಏಳು ಜನವೋ ಆರು ಜನವೋ ಹೊಡೆದೇ ಹೊಡಿದೇ ಇದ್ದು ಆ ಗುಂಪಲ್ಲಿದ್ದಾರೆ ಗುಂಪಲ್ಲಿದ್ದಾರೆ ಶೆಡ್ ಹತ್ರ ಬಂದಿದ್ದಾರೆ. ಅವರು ಪೊಲೀಸರಿಗೆ ಇನ್ಫಾರ್ಮ್ ಮಾಡಬೇಕಾ ಮಾಡಬಾರ್ದಾ ಗೊಂದಲಕ್ಕೆ ಬಿದ್ದರು. ಅವರು ಬಾಸನ್ನು ರಕ್ಷಣೆ ಮಾಡ್ಕೊಳ್ಬೇಕಾ ಮಾಡ್ಕೊಳ್ಬಾರ್ದಾ, ನಾವು ಬಾಸ್ ಪರ ಇದ್ರೆ ಏನಾಗುತ್ತೆ, ಬಾಸ್ ವಿರುದ್ಧ ಇದ್ರೆ ಏನಾಗುತ್ತೆ, ಅಥವಾ ಬಾಸ್ ಹೇಳ್ದಾಗ ಮಾಡಿದ್ರೆ ಏನಾಗುತ್ತೆ. ಈ ಗೊಂದಲದಲ್ಲಿದ್ದವ್ರಿಗೂ ಎಲ್ರಿಗೂ ಒಂದೇ ಥರ ಶಿಕ್ಷಣ ಇಲ್ಲಿ. ಎಲ್ರಿಗೂ ಹದಿನೇಳು ಜನ ಈ ಸ್ಪಾಟಲ್ಲಿ ಇದ್ದರೆ ಹದಿನೇಳು ಜನ ಶಿಕ್ಷೆ ತಗೊಂಡು ಹೋಗಿ, ಆ ಥರನ ಇದು?
ನೋಡಿ, ಇವಾಗ ಚಾರ್ಜ್ ಏನು ಫ್ರೇಮ್ ಮಾಡ್ತಾರಲ್ವ, ಚಾರ್ಜ್ ಫ್ರೇಮ್ ಮಾಡ್ಬೇಕಾದ್ರೆ ಪ್ರತಿಯೊಬ್ಬ ಅಪರಾಧಿ ಅವನು ಏನೇನು ಅಪರಾಧಕ್ಕೆ ಒಳಪಟ್ಟು ಅವನಿಗೆ ಯಾವ್ಯಾವ ಸೆಕ್ಷನ್ ಅಪ್ಲೈ ಆಗುತ್ತೆ ಅಂತ ಹೇಳ್ಬಿಟ್ಟು ನ್ಯಾಯಾಧೀಶರು ಅದನ್ನ ಓದ್ಬಿಟ್ಟು ಹೇಳ್ತಾರೆ.
ಕರೆಕ್ಟ್.
ಫಾರ್ ಎಕ್ಸಾಂಪಲ್, ಒಂದನೇ ಆರೋಪಿತೆಯಾದ ನೀನು ಸೊ ಇಂಥವ್ರು ಇಷ್ಟು ಆರೋಪಿತರಿಂದ ಸೇರಿಕೊಂಡು ನೀವು ಕಾನ್ಸ್ಪಿರಸಿ ಮಾಡಿ ಸಮಾನ ಉದ್ದೇಶದಿಂದ ಕೊಲೆ ಮಾಡುವ ಉದ್ದೇಶದಿಂದನೋ ಅಥವಾ ಹಲ್ಲೆ ಮಾಡೋ ಉದ್ದೇಶದಿಂದನೋ, ಸೊ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ನೀವು ಒಂದು ಕಾನ್ಸ್ಪಿರಸಿ ಮಾಡ್ಕೊಂಡ್ರಿ, ಯಾವ ರೀತಿ ಒಬ್ಬ ನೀವು ಆ ವಿಕ್ಟಿಮ್ನ ಅಲ್ಲಿಂದ ಇಲ್ಲಿಗೆ ನೀವು ಕರ್ಕ ಬಂದ್ರಿ, ಅದಕ್ಕೆ ಯಾವ್ಯಾವ ವಸ್ತುಗಳನ್ನ ನೀವು ಬಳಸಿದ್ರಿ, ನೀವು ಕರ್ಕ ಬಂದಾದ್ಮೇಲೆ ನಿಮ್ಮ ಉದ್ದೇಶ ಏನಿತ್ತು, ನೀವು ಯಾವ ರೀತಿ ಹಲ್ಲೆ ಮಾಡಿದ್ರಿ, ಸೊ ಅವನು ಯಾವ ರೀತಿ ಮೃತಪಟ್ಟ, ಮೃತಪಟ್ಟ ಆದ್ಮೇಲೆ ಸತ್ತಂತ ವ್ಯಕ್ತಿನ ತಾವು ಅಂದ್ರೆ ಈ ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸ್ ಅಂತ ಹೇಳ್ತಾರೆ. ಸೊ ಈ ಸಾಕ್ಷ್ಯನ ನಾಶ ಮಾಡ್ಲಿಕ್ಕೆ ಯಾವ ತರ ಆ ಬಾಡಿನ ತಾವು ಡಿಸ್ಪೋಸ್ ಮಾಡ್ಲಿಕ್ಕೆ ಪ್ರಯತ್ನ ಪಟ್ರಿ, ಕೊನೆಗೆ ಯಾವ ತರ ತಾವು ಸಿಗಾಕೊಂಡ್ರಿ ಅಂತ ಹೇಳ್ಬಿಟ್ಟು. ಸೊ ಈ ಬಿಗಿನಿಂಗ್ ಇಂದ ಎಂಡ್ವರೆಗೂ ಕೆಲವ್ರದ್ದು ಕಂಟಿನ್ಯೂಸ್ ರೋಲ್ ಇದೆ, from the beginning till end.
Okay hmm hmm Okay hmm
Okay, ಕೆಲವ್ರದ್ದು ಆ ಪಾತ್ರ ಮಾಡ್ಬಿಟ್ಟು ಅವರು ಹೋಗೋ ಪ್ರಯತ್ನ ಮಾಡ್ತಾರೆ, ಆ ಈ ವೆಬ್ ಅಲ್ಲಿ ಸಿಗಾಕೊಂಡಿದ್ದಾರೆ.
ಓಕೆ
ಸೊ ಹಾಗಾಗಿ ಅವರವರ ಪಾತ್ರ ರೋಲ್ ಏನಿದೆ ಈ ಕೇಸಲ್ಲಿ ಸಂಬಂಧಪಟ್ಟಂಗೆ, ಆ ಸಂಬಂಧಪಟ್ಟಂಗೆ ಯಾವ್ದ್ಯಾವ್ದು ಸಹ ಕಾಯ್ದೆಗಳು ಅಪ್ಲೈ ಆಗುತ್ತೋ ಅದನ್ನ ಚಾರ್ಜಲ್ಲಿ ಫ್ರೇಮ್ ಮಾಡೋಂಥದ್ದು ಇವಾಗಿರ್ತಕ್ಕಂಥ.
ಫೈನ್.